ನಿನ್ನೆ ನಡೆದಿದ್ದ ಬನ್ನೇರುಘಟ್ಟ ರಸ್ತೆ ಭೀಕರ ಸರಣಿ ಅಪಘಾತ ಪ್ರಕರಣ. ಭೀಕರ ಸರಣಿ ಅಪಘಾತದ ಸಿಸಿಟಿವಿ ದೃಶ್ಯ ಲಭ್ಯ. ಅಡ್ಡ ಬಂದ ಬೈಕ್ ಸವಾರನ ತಪ್ಪಿಸಲು ಹೋಗಿ ಸರಣಿ ಅಪಘಾತ. ರಾಂಗ್ ರೂಟ್ನಲ್ಲಿ ಬಂದು ಬೈಕ್ ನಿಲ್ಲಿಸಿದ್ದ ಬೈಕ್ ಸವಾರ. ಬೈಕ್ ಸವಾರನ ತಪ್ಪಿಸಲು ಹೋಗಿ ಸರಣಿ ಅಪಘಾತ ನಡೆಸಿದ್ದ ಬಿಎಂಟಿಸಿ ಬಸ್ ಚಾಲಕ. ಸರಣಿ ಅಪಘಾತದ ದೃಶ್ಯ ಸಮೀಪದ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಮೈಜುಮ್ ಎನ್ನಿಸುವಂತಿದೆ ಸರಣಿ ಅಪಘಾತದ ದೃಶ್ಯ. ಅಡ್ಡ ಬಂದ ಬೈಕ್ ಸವಾರನ ತಪ್ಪಿಸಲು ಹೋಗಿ ಎರಡು ಬೈಕ್, ಟಾಟಾ ಏಸ್ ವಾಹನ ಮತ್ತು ಮಹೇಂದ್ರ ತಾರ್ ಡಿಕ್ಕಿ ಹೊಡೆದ ಬಿಎಂಟಿಸಿ ಬಸ್. ವಾಹನಗಳಿಗೆ ಡಿಕ್ಕಿ ಹೊಡೆದು ನಿಯಂತ್ರಣ ತಪ್ಪಿ ವಿದ್ಯುತ್ ಕಂಬಕ್ಕೆ ಗುದ್ದಿದ್ದ ಬಸ್. ಬನ್ನೇರುಘಟ್ಟ ಮುಖ್ಯ ರಸ್ತೆ ಪಾರಿಜಾತ ಆಸ್ಪತ್ರೆ ಮುಂಭಾಗ ನಡೆದಿದ್ದ ಘಟನೆ. ಘಟನೆಯಲ್ಲಿ ಬೈಕ್ ಸವಾರ ಸಾವು, ಮೂವರಿಗೆ ಗಂಭೀರ ಗಾಯವಾಗಿತ್ತು. ಆಂಧ್ರಪ್ರದೇಶ ಮೂಲದ ಪ್ರಸಾದ್ ರಾವ್ ಮೃತಪಟ್ಟಿದ್ರು. ಓರ್ವ ಪಾದಾಚಾರಿ, ಓರ್ವ ಬೈಕ್ ಸವಾರ ಮತ್ತು ಓರ್ವ ಬಸ್ಸಿನ ಪ್ರಯಾಣಿಕನಿಗೆ ಗಾಯವಾಗಿತ್ತು. ಸ್ಥಳಕ್ಕೆ ಬನ್ನೇರುಘಟ್ಟ ಪೊಲೀಸರು ಭೇಟಿ ಪರಿಶೀಲನೆ ಮಾಡಿದ್ದಾರೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಒಂದು ನಿಮಿಷ ಸೈಡ್ ಮಾಡಿ, ಒಂದು ನಿಮಿಷ ಸರ್, ಒಂದು ನಿಮಿಷ ಸೈಡ್ ಮಾಡಿ ಸರ್. ಅಲ್ಲ ಸರ್,
ಇನ್ನು ಇಪ್ಪತ್ತೊಂದು ಬರ್ಬೇಕು.
ಇಪ್ಪತ್ತೊಂದು. ಹಾಂ ಸರ್ ಸಾಕು.
ಇಪ್ಪತ್ತೊಂದು.
ಹಾಂ, ಇನ್ಮೇಲೆ ಬರ್ಬೋದು.
ಹಾ ಹಾ ಇಪ್ಪತ್ತೊಂದು, ಇಪ್ಪತ್ಮೂರು.
ಸೆಂಟ್ರಲ್ಲಿ ಸರ್, ಬಸ್ ಸೈಡಲ್ಲಿ ಟೂ ವೀಲರ್ ಬಂದವರಲ್ಲ, ಅವ್ರು ಲಾಕ್ ಆಗಿದೆ ಸರ್,
ಟೂ ವೀಲರ್ ಬಂದಿದೆ.
ಇಲ್ಲಿ
ಹಾಂ
ಅವ್ರು ಲಾಕ್ ಆಗಿರೋದು.
ಬಸ್ಸು ರೈಟ್ ಅಲ್ಲಿ ಬರ್ತಾ ಇದೆ.
ಹಾ.
ಹಾಂ ಹೌದು ಸರ್, ಸೆಂಟ್ರಲ್ಲಿ
ಇವನು ಹೋಗಿ ಸೆಂಟ್ರಲ್ ನಿಂತ್ಕೊಂಡಿದ್ದಾನೆ.
ಹಾ,
ನಿಲ್ಲಿಸ್ಬಿಟ್ಟಿದ್ದಾರೆ.
ಈ ತಾತನ
ಇನ್ನೊಬ್ಬರು ಟೂ.
ಹಾಂ, ಇವರೇ ಸರ್, ಇದೇ ತಾತನೇ.
ಹಾ, ಹೌದು ಸರ್. ಪಾಸ್ ಮಾಡಿ ಒಂದ್ಸರಿ ಅಲ್ಲಿ ನೋಡಕ್ ಗೊತ್ತಾಗುತ್ತೆ.
ಹಾಂ.
ಅಲ್ಲ, ಆಕ್ಚುಲಿ ಅವ್ರಲ್ಲ ಹೆಂಗ್ ಪಾಸ್ ಮಾಡಿದಾರೆ ನೋಡಿ ಗಾಡಿ ಅವರು.
ಅಲ್ಲ, ಈ ಮಧ್ಯದಲ್ಲಿ ತಗ್ಲಾಕೊಂಡೆ ಸರ್, ಮಧ್ಯದಲ್ಲಿ
ಹಾಂ, ಅಲ್ಲಿ ಅವರೇ, ಅದೇ ತಾತ.
ಮಿಡಲ್ ಪೆಟ್ರೋಲ್ ಬಂಕ್ ಮುಂದೆ ಸರ್, ಅವ್ನು ಫ್ರ್ಯಾಕ್ಚರ್ ಆಗಿದೆ.
ಫ್ರಾಕ್ಚರ್ ಆಗ್ತಲ್ಲ ಅವ್ರು.
ಹಂಗಂದ್ರೆ ಒಂದೇ ಒಬ್ರೇ ಪ್ರಾಣ ಹೋಗಿರೋದು.
ಹಾ.
ಆ ಸೈಡ್ ಹೋಗಿದೆ, ಅಪೋಸಿಟ್ ಏನು
ಹೌದು ಸರ್.
ಹಾ, ಹೋಗಿದ್ರೆ.
ಹೋಗ್ಬಿಟ್ಟು. ಹೋಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.